ಈ ಸ್ಟೋರಿ ಮೋಹಿನಿ ಅನ್ನೋ ಹುಡುಗಿದು. ಮೋಹಿನಿಗೆ ಅದೇ ಊರಿನ ಹುಡುಗ ಮನೋಹರ್ ಮೇಲೆ ಪ್ರೀತಿ. ಮನೋಹರ್ ಅದೇ ಊರಿನ ಸಾಹುಕಾರನ ಮಗ ಆಗಿರ್ತಾನೆ. ಮನೋಹರ್ಗೆ ಮೂರು ಜನ ತಂಗಿಯಂದ್ರು ಇರ್ತಾರೆ.
ಅಪ್ಪ, ಅಮ್ಮ, ನಾನು ಮುಂದೆ ಓದೋದಕ್ಕೆ ಸಿಟಿಗೆ ಹೋಗ್ಬೇಕು ಅಂತ ಮಾಡಿದ್ದೀನಿ.
ಮನು, ಏನ್ ಮಾತಾಡ್ತಾ ಇದೀಯಪ್ಪ? ನೀನ್ ಓದೋದಕ್ಕೆ ಅಂತ ಸಿಟಿಗೆ ಹೊರಟೋದ್ರೆ ನಿನ್ನನ್ ಬಿಟ್ಟು ನಾವ್ ಹೇಗಿರೋದು ಹೇಳು? ಇಲ್ಲ ಮಗನೇ, ನೀನ್ ನಮ್ಮನ್ ಬಿಟ್ಟು ಎಲ್ಲೂ ಹೋಗೋ ಹಾಗಿಲ್ಲ, ನೀನ್ ನಮ್ ಜೊತೆನೇ ಇರ್ಬೇಕು.
ಏನು ಮಾತಾಡ್ತಾ ಇದೆಯಲ್ಲ ಲಲಿತಾ? ಮಗ ಸಿಟಿಗೆ ಹೋಗಿ ಚೆನ್ನಾಗಿ ಓದ್ಕೊಂಡು ಬಂದ ಅಂದರೆ ನಮಗೂ ಹೆಮ್ಮೆ, ಊರಿಗೂ ಹೆಮ್ಮೆ ಅಲ್ವಾ? ಈಗಿನ ಕಾಲದ ಮಕ್ಕಳು ಚೆನ್ನಾಗಿ ಓದ್ಕೊಂಡು ಬಂದರು ಅಂದರೆ ಅವ್ರ ಊರು ಉದ್ಧಾರ ಆಗುತ್ತೆ. ಇಷ್ಟೆಲ್ಲ ಇದ್ರೂ ನಮ್ಮ ಮಗ ಊರಲ್ಲಿರೋ ಬೇರೆ ಹುಡುಗರ ಥರ ಸುಮ್ಮನೆ ಊರಲ್ಲಿ ಸುತ್ಕೊಂಡು ಕಾಲ ಕಳೆಯೋ ಬದಲು ಸಿಟಿಗೆ ಹೋಗಿ ಕಷ್ಟಪಟ್ಟು ಓದ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಅದನ್ನು ನೋಡಿ ನಾವು ಖುಷಿ ಪಡಬೇಕು ಕಣೆ. ನಮ್ಮ ಮಗನಿಗೆ ಸಿಟಿಗೆ ಹೋಗಿ ಅಷ್ಟೆಲ್ಲ ಕಷ್ಟಪಟ್ಟು ಓದ್ಲೇಬೇಕನ್ನೋದೇನಿದೆ? ಬೇಕಾದಷ್ಟು ಆಸ್ತಿ ಇದೆ, ಆರಾಮಾಗಿ ಕೂತ್ಕೊಂಡು ತಿನ್ಬೋದು ಅವನು, ಅದನ್ನೇ ನೋಡ್ಕೊಂಡು ಹೋದ್ರೂ ಸಾಕು. ಆದರೂ ಅವನು ಸಿಟಿಗೆ ಹೋಗಿ ಕಷ್ಟಪಟ್ಟು ಓದ್ತೀನಿ ಅಂತ ಇದ್ದಾನಲ್ಲ.
ಅಪ್ಪ, ಅಣ್ಣನ ಸಿಟಿಗೆ ಕಳ್ಸೋಕ್ಕೂ ಮೊದಲು ಸ್ವಲ್ಪ ಯೋಚನೆ ಮಾಡಿ. ಯಾಕಂದ್ರೆ ಸಿಟಿ ವಾತಾವರಣ ಚೆನ್ನಾಗಿರಲ್ಲ. ಈಗ ಅವನು ಓದಕ್ಕೆ ಅಂತ ಸಿಟಿಗೆ ಹೋದ ಅಂದ್ರೆ ವಾಪಸ್ ಹಳ್ಳಿಗೆ ಬರ್ತಾನೆ ಅಂತ ನಾವು ಹೇಳಕ್ಕಾಗಲ್ಲ.
ಯಾಕೆ ಮಗಳೇ ಆ ಥರ ಯೋಚನೆ ಮಾಡ್ತೀಯಾ? ನನ್ನ ಮಗನ ಮೇಲೆ ನನಗೆ ನಂಬಿಕೆ ಇದೆ, ನನ್ನ ಮಗ ಆ ಥರ ಮಾಡಲ್ಲ. ಮನು, ನೀನು ಇಷ್ಟಪಟ್ಟ ಹಾಗೆ ಸಿಟಿಗೆ ಹೋಗಿ ಓದು ಅಂತೆ, ಸರಿನಾ?
ಮನೋಹರ್ ಓದೋದಿಕ್ಕೆ ಅಂತ ಸಿಟಿಗೆ ಬರ್ತಾನೆ. ಒಳ್ಳೆ ಕಾಲೇಜಿಗೆ ಸೇರ್ಕೊಳ್ತಾನೆ. ಅವನು ಕಾಲೇಜಲ್ಲಿ ಓದ್ತಾ ಇರ್ಬೇಕಿದ್ರೆ ಅವನಿಗೆ ಸಿಗೋಳೆ ಮೋಹಿನಿ. ಅರೆ, ನೀವು ಮನೋಹರ್ ಅಲ್ವಾ? ಅದೇ ಊರಿನ ಜಮೀನ್ದಾರರು ಮಂಜುನಾಥ್ ಅಂಕಲ್ ಮಗ. ನೀವು ಈ ಸಿಟಿಲಿ ಹೇಗೆ?
ನಾನು ಇದೇ ಕಾಲೇಜಲ್ಲಿ ಓದ್ತಾ ಇರೋದು. ನೀವು ನಮ್ಮೂರವರಾ?
ಹೌದು, ನಾನು ನಿಮ್ಮೂರವಳೆ. ನನ್ನ ಹೆಸರು ಮೋಹಿನಿ ಅಂತ. ನೀವು ನನಗೆ ಮೊದಲಿಂದನೂ ಗೊತ್ತು, ಆದ್ರೆ ನೀವು ನನ್ನನ್ನು ಗಮನಿಸಿಲ್ಲ ಅಷ್ಟೇ. ನಾನು ಇದೇ ಕಾಲೇಜಲ್ಲೇ ಓದ್ತಾ ಇರೋದು. ಮನೋಹರ್ ಮತ್ತೆ ಮೋಹಿನಿ ಇಬ್ರಿಗೂ ಕಾಲೇಜಲ್ಲಿ ತಮ್ಮ ಊರ್ನವರೇ ಸ್ನೇಹಿತರಾಗಿ ಸಿಗ್ತಾರೆ. ದಿನ ಕಳೀತಾ ಕಳೀತಾ ಇಬ್ರು ತುಂಬಾ ಕ್ಲೋಸ್ ಆಗ್ತಾರೆ. ಬರೀ ಕ್ಲೋಸ್ ಅಷ್ಟೇ ಅಲ್ಲ, ಒಬ್ರಿಗೊಬ್ರು ತುಂಬಾ ಇಷ್ಟಪಡೋಕ್ ಶುರು ಮಾಡ್ತಾರೆ. ಒಂದಿನ ಮೋಹಿನಿ ಮನೋಹರ್ ಹತ್ರ ತನ್ನ ಪ್ರೀತಿನ ಹೇಳ್ಕೊಂಡೇ ಬಿಡ್ತಾಳೆ.
ಮೋಹಿನಿ, ನನಗೂ ನೀನಂದ್ರೆ ತುಂಬ ಇಷ್ಟನೇ. ಆದರೆ ನಾನು ಇಲ್ಲಿವರೆಗೂ ನಿನ್ನ ಹತ್ರ ಪ್ರೀತಿ ಗೀತಿ ಅನ್ನೋದ್ರ ಬಗ್ಗೆ ಯಾಕೆ ಮಾತಾಡಿಲ್ಲ ಅಂದರೆ, ನನಗೆ ಚೆನ್ನಾಗಿ ಗೊತ್ತು ನಮ್ಮ ತಂದೆ ತಾಯಿ ಇದಕ್ಕೆಲ್ಲ ಒಪ್ಕೊಳ್ಳಲ್ಲ ಅಂತ. ಅಪ್ಪ ಅಂತೂ ತುಂಬ ದಿನದಿಂದ ನನ್ನನ್ನು ಊರಿಗೆ ವಾಪಸ್ ಕರೀತಾ ಇದ್ದಾರೆ. ಯಾಕಂದರೆ ಅವರು ಈಗಾಗಲೇ ನಮ್ಮ ಪಕ್ಕದ ಊರಿನ ಜಮೀನ್ದಾರ ಮಗಳ ಜೊತೆ ನನ್ನ ಮದುವೆ ಬಗ್ಗೆ ಮಾತುಕತೆ ಮಾಡ್ತಾ ಇದ್ದಾರೆ.
ಇದನ್ನ ಕೇಳಿ ಮೋಹಿನಿ ತುಂಬಾನೇ ಬೇಜಾರಾಗ್ತಾಳೆ. ಮೋಹಿನಿ ಮನೆಗ್ ಬಂದು ತನ್ನ ತಾಯಿ ಹತ್ರ ಎಲ್ಲಾ ವಿಷಯನೂ ಹೇಳ್ತಾಳೆ. ಏನು, ನಮ್ಮೂರ್ ಜಮೀನ್ದಾರರು ಮಗನ? ಮೋಹಿನಿ, ನೀನ್ ಯಾವ ಕಾರಣಕ್ಕೂ ಅವನು ನಿನ್ ಕೈ ಜಾರಿ ಹೋಗದೆ ಇರೋ ಹಾಗೆ ನೋಡ್ಕೋ. ಅಷ್ಟೆಲ್ಲ ಆಸ್ತಿಗೆ ವಾರಸ್ದಾರ, ಹುಡುಗನು ಒಳ್ಳೆಯವನು. ನೀನ್ ಎಷ್ಟು ಹುಡುಕಿದ್ರು ಆಮೇಲೆ ನಿನಗೆ ಇಂಥ ಹುಡುಗ ಸಿಗಕ್ ಸಾಧ್ಯ ಇಲ್ಲ. ಅದ್ರಲ್ಲೂ ನಮ್ಮಂತವ್ರಿಗೆ ಇಂಥ ಶ್ರೀಮಂತರ ಮನೆ ಹುಡುಗ ಸಿಗಕ್ ಸಾಧ್ಯನಾ? ಅದಕ್ಕೆ ಹೇಳ್ತಾ ಇದ್ದೀನಿ ಮೋಹಿನಿ, ಅವ್ನ್ ಯಾವ ಕಾರಣಕ್ಕೂ ನಿನ್ ಕೈ ತಪ್ಪ ಹೋಗ್ಕೂಡ್ದು.
ಅದಕ್ಕೆ ನೀನು ಒಂದ್ ಕೆಲಸ ಮಾಡು, ನೀನ್ ಹೆಂಗಾದ್ರೂ ಮಾಡಿ ಅವನ್ ತಲೆ ತಿಕ್ಕಿ ಅಲ್ಲೇ ಸಿಟಿಲೇ ಅವನನ್ನ ಮದ್ವೆ ಮಾಡ್ಕೊಂಡ್ಬಿಡು. ಒಂದ್ಸಲ ಮದ್ವೆ ಆಗ್ಬಿಡ್ತು ಅಂದ್ರೆ ಆಮೇಲೆ ಯಾರು ಏನು ಮಾಡ್ಕೊಳಕ್ಕಾಗಲ್ಲ. ಸರಿ ಹಾಗಾದ್ರೆ ಅಮ್ಮ, ನಾನು ಹೇಗಾದ್ರೂ ಮಾಡಿ ಅವನ ಮನಸ್ಸನ್ನ ಬದಲಾಯಿಸ್ತೀನಿ. ವಾಪಸ್ ಸಿಟಿಗೆ ಬಂದೋಳೆ ಮನೋಹರ್ ಹತ್ರ ಇದ್ರ ಬಗ್ಗೆ ಮಾತಾಡ್ತಾಳೆ.
ಇಲ್ಲ ಇಲ್ಲ ಮೋಹಿನಿ, ನಾನು ಹೇಗೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನನ್ನ ತಂದೆ ನನ್ನ ಮೇಲೆ ತುಂಬಾ ವಿಶ್ವಾಸ ಇಟ್ಕೊಂಡಿದ್ದಾರೆ. ಅದು ಅಲ್ಲದೆ ನನಗಿನ್ನೂ 3 ಜನ ತಂಗಿಯರಿದ್ದಾರೆ. ಇನ್ನೂ ಮದುವೆ ಆಗೋ ತಂಗಿ ಅಂದ್ರೆ ಇಟ್ಕೊಂಡು ನಾನು ಹೇಗೆ ಮದುವೆ ಆಗೋಕ್ಕಾಗುತ್ತೆ?
ಹಾಗಾದ್ರೆ ನನ್ನ ಪ್ರೀತಿಗೆ ಏನು ಬೆಲೆನೇ ಇಲ್ವಾ? ಮನೋಹರ್, ನಾನು ನಿನ್ನ ತುಂಬಾ ಪ್ರೀತಿಸ್ತೀನಿ, ನಿನ್ನನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ. ಪ್ಲೀಸ್ ಅರ್ಥ ಮಾಡ್ಕೋ. ಈಗ ನೀನೇನಾದ್ರೂ ವಾಪಸ್ ಹಳ್ಳಿಗೆ ಹೋದ್ರೆ ಅಲ್ಲೇ ಯಾವ್ದಾದ್ರೂ ಒಂದು ಹುಡುಗಿನ ನಿನಗೆ ಕಟ್ತಾರೆ, ನೀನ್ ಹಳ್ಳಿಲೇ ಬಿದ್ದಿರ್ಬೇಕಾಗುತ್ತೆ. ನೀನು ಅದಕ್ಕೆ ಇಷ್ಟೆಲ್ಲ ಕಷ್ಟಪಟ್ಟು ಯಾಕೆ ಓದ್ಬೇಕಿತ್ತು? ನೋಡು, ನಿನಗೆ ಇಲ್ಲಿ ಸಿಟಿಲಿ ಒಳ್ಳೆ ಜಾಬ್ ಆಫರ್ಸ್ ಇದೆ. ನಾನು ನೀನು ಇಲ್ಲೇ ಮದುವೆ ಮಾಡ್ಕೊಂಡು ಸಿಟಿಲಿ ಆರಾಮಾಗಿ ಜೀವನ ಮಾಡ್ಬೋದು. ಯೋಚನೆ ಮಾಡು ಮನೋಹರ್, ನಾನು ಯಾಕೆ ಈ ಥರ ಮದುವೆ ಆಗೋಣ ಅಂತ ಹೇಳ್ತಿದ್ದೀನಿ ಅಂದ್ರೆ, ನಾವೀಗ ಮನೆಗಳಲ್ಲಿ ಹೇಳಕ್ ಹೋದ್ರೆ ಅವ್ರು ಒಪ್ತಾರಾ? ಯಾವ ಕಾರಣಕ್ಕೂ ಒಪ್ಪಲ್ಲ. ಅದಕ್ಕೆ ಒಂದ್ಸಲ ಮದುವೆ ಆಗ್ಬಿಟ್ವಿ ಅಂದ್ರೆ ಆಮೇಲೆ ಯಾರೇನ್ ಮಾಡಕ್ಕಾಗುತ್ತೆ? ಹೀಗೆ ಮೋಹಿನಿ ಮನೋಹರ್ಗೆ ತಲೆ ತಿಕ್ಕಿ ಮದುವೆ ಆಗೋಕೆ ಒಪ್ಪಿಸ್ತಾಳೆ. ಕೊನೆಗೂ ಮನೋಹರ್ ಮತ್ತೆ ಮೋಹಿನಿ ಇಬ್ರು ಕೆಲವು ಸ್ನೇಹಿತರೆದುರಿಗೆ ದೇವಸ್ಥಾನದಲ್ಲಿ ಮದುವೆ ಆಗ್ತಾರೆ. ಮದುವೆ ನಂತರ ಇವರು ಮನೆಗೆ ಮೋಹಿನಿ ತಂದೆ ತಾಯಿ ಬರ್ತಾರೆ. ರೀ, ಅವರು ನಿಮ್ಮ ಅತ್ತೆ ಮಾವ, ಅವರಿಗೆ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಳಿ.
ಹಾಂ, ನನಗೆ ನೀವು ಗೊತ್ತಿದೆ, ನೀವು ನಮ್ಮ ತಂದೆ ಹತ್ರ ಹಣ ಇಸ್ಕೊಳ್ಳೋಕ್ಕೆ ಬರ್ತಾ ಇದ್ರಿ ಅಲ್ವಾ?
ಆದ್ರೆ ಏನಾಯ್ತು, ಈಗ ಇವರು ಎಷ್ಟೇ ಆದ್ರೂ ನಿಮ್ಮ ಮಾವ, ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಳಿ.
ಏನು ಮಾತಾಡ್ತೀಯಮ್ಮ ಮಗಳೇ, ಎಷ್ಟೇ ಆದರೂ ಅವರು ಜಮೀನ್ದಾರರು ಮಗ, ನಮ್ಮ ಕಾಲಿಗೆಲ್ಲ ಹೇಗೆ ಬೀಳ್ತಾರೆ ಹೇಳು? ಅದು ಊರಲ್ಲೆಲ್ಲರೂ ಹೇಗಿದ್ದಾರೆ? ನಮ್ಮ ತಂದೆ ತಾಯಿ ಏನಾದರೂ ಕಂಡಿದ್ರಾ? ಆರಾಮಿದ್ದಾರೆ ತಾನೆ? ಅಪ್ಪ ಅಮ್ಮನ ಹತ್ರ ನಾನು ಫೋನಲ್ಲಿ ಮಾತಾಡ್ತಿರ್ತೀನಿ, ಆದರೂ ಏನೋ ಒಂಥರ ಆತಂಕ.
ಎಲ್ಲರೂ ಆರಾಮಿದಾರೆ ಅಳಿ ಅಂದ್ರೆ ನೀವೇನು ಚಿಂತೆ ಮಾಡಬೇಡಿ. ಇನ್ನು ನಿಮ್ಮ ಮದ್ವೆ ವಿಷಯ ಕೇಳಿದ್ಮೇಲಂತೂ ತುಂಬಾ ಖುಷಿ ಆಗ್ತಾರೆ.
ಅದು ನನ್ನ ಮದುವೆ ವಿಷಯದಲ್ಲಿ ನನ್ನ ತಂದೆ ತಾಯಿಗೆ ತುಂಬಾ ಕನಸುಗಳಿತ್ತು. ಆದರೆ ಈಗ
ಅದೇನೇನ್ ಕನ್ಸಿತ್ತು ಅವ್ರು ಈಗಲೂ ನೆರವೇರಿಸ್ಕೋಬಹುದು. ಇನ್ನೊಂದ್ಸಲ ನಿಮ್ಮಿಬ್ರು ಊರಿಗೆ ಕರ್ಕೊಂಡು ಹೋಗಿ ಅವ್ರಿಗೆ ಯಾವ ಥರ ಬೇಕೋ ಆ ಥರ ಜೋರಾಗಿ ಒಂದು ಮದ್ವೆ ಮಾಡಿದ್ರೆ ಆಗೋಯ್ತಪ್ಪ.
ಎಲ್ಲ ನೀವು ಹೇಳೋಷ್ಟು ಸುಲಭ ಇದೆ ಅಂತ ನನಗನ್ಸಲ್ಲ.
ಕೊನೆಗೂ ಹೇಗೋ ಒಟ್ಟು ಮನೋಹರ್ ತಂದೆಗೆ ಅವನ ಮದುವೆ ವಿಷಯ ತಲುಪುತ್ತೆ. ವಿಷಯ ಗೊತ್ತಾಗ್ತಿದ್ದ ಹಾಗೆ ಮನೋಹರ್ ತಂದೆ ಮೋಹಿನಿ ಮನೆಗೆ ಬರ್ತಾರೆ.
ಓ ಬೀಗರು ಬರಬೇಕು ಬರಬೇಕು, ಬಡವರು ಮನೆಗೆ ಭಾಗ್ಯ ಬಂದ ಹಾಗಾಯ್ತು. ನಿಮ್ಮ ನಾಟಕನ ಮೊದಲು ಸಾಕು ಮಾಡಿ. ಅಲ್ಲ, ನಿಮ್ಮ ನೀವು ಏನಂತ ತಿಳ್ಕೊಂಡಿದ್ದೀರಾ? ಸಿಟಿಲಿರೋ ನನ್ನ ಮಗನ ಮರಳು ಮಾಡಿ ನಿಮ್ಮ ಮಗಳ ಜೊತೆ ಮದುವೆ ಮಾಡಿಸಿದ್ದೀರಾ?
ಏನ್ ಏನ್ ಮಾತಾಡ್ತಾ ಇದ್ದೀರಾ ಜಮೀನ್ದಾರ್ರೆ? ನೀವು ಶ್ರೀಮಂತರು, ದುಡ್ಡಿರೋರು ಅಂದ ತಕ್ಷಣ ಏನ್ ಬೇಕಿದ್ರು ಮಾತಾಡ್ಬೋದಾ? ಇದ್ರಲ್ಲಿ ನನ್ ಮಗಳದ್ದೇ ತಪ್ಪು ಅನ್ನೋ ಥರ ಮಾತಾಡ್ಬೇಡಿ. ನಿಮ್ ಮಗನು ಇಷ್ಟಪಟ್ಟೆ ನನ್ನ ಮಗಳನ್ನ ಮದುವೆ ಮಾಡ್ಕೊಂಡಿದ್ದಾನೆ. ಯಾರು ನಿಮ್ ಮಗನಿಗೆ ಬಲವಂತ ಮಾಡಿಲ್ಲ. ಈಗ ಏನಾಗಿದೆಯೋ ಅದನ್ನ ಒಪ್ಕೊಂಡ್ರೆ ಎಲ್ರಿಗೂ ಒಳ್ಳೇದು.
ಏನು, ನಾನು ಈ ಸಂಬಂಧನ ಒಪ್ಕೋಬೇಕಾ? ಈ ಸಂಬಂಧನ ಒಪ್ಕೋಬೇಕು ಅನ್ನೋಕ್ಕೂ ಮೊದಲು ನಮ್ಮ ನಿಮ್ಮ ಮಧ್ಯೆ ಎಷ್ಟು ಅಂತರ ಇದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಅಲ್ಲ, ನನ್ನ ಹತ್ರ ದುಡ್ಡು ಇಸ್ಕೊಳ್ಳೋಕೆ ದಿನಾ ನಮ್ಮ ಮನೆ ಬಾಗ್ಲಿಗೆ ಬರ್ತೀರಾ? ಇಷ್ಟೆಲ್ಲ ನಡೆದಿದ್ರು ಒಂದಿನನಾದ್ರೂ ಇದ್ರ ಬಗ್ಗೆ ನನ್ನ ಹತ್ರ ಹೇಳಿದ್ರಾ? ನಿಮ್ಮ ಹತ್ರ ಹೇಳಕ್ಕೆ ನಮ್ಗಾದ್ರೂ ಮೊದಲೇ ಇದ್ರ ಬಗ್ಗೆ ಎಲ್ಲಿ ಗೊತ್ತಿತ್ತು? ಅದು ನಾವು ನಮ್ಮ ಮಗಳನ್ನ ಭೇಟಿ ಆಗೋಕಂತ ಸಿಟಿಗೆ ಹೋಗಿದ್ವಿ ಆವಾಗ.
ನೀವು ಸ್ವಲ್ಪ ಸುಮ್ಮನೆ ಇರ್ರಿ. ಹೌದು, ಮೊದ್ಲೇ ಗೊತ್ತಿತ್ತು. ಏನೀಗ ಏನ್ ಮಾಡ್ತೀರಾ ನೀವು? ನೋಡಿ, ಮದುವೆನೇ ಆಗ್ ಹೋಗಿದೆ ಅಂದ್ಮೇಲೆ ಯಾರು ಏನು ಮಾಡ್ಕೊಳಕ್ಕಾಗಲ್ಲ. ನೀವು ಒಪ್ಕೊಂಡ್ರು ಒಪ್ಪದೇ ಇದ್ರು ಈಗ ನಮ್ಮ ಮಗಳು ನಿಮ್ಮನೆ ಸೊಸೆ. ಸುಮ್ಮನೆ ಕಿರಿಕಿರಿ ಮಾಡೋದ್ರ ಬದಲು ಇರೋ ವಿಷಯನ ಒಪ್ಕೊಳ್ಳಿ. ಬಂದ್ಬಿಟ್ರು ನಮ್ಗೆ ಬುದ್ಧಿ ಹೇಳಕ್ಕೆ. ನಾಳೆ ನಿಮ್ ಮಗ ಸೊಸೆ ಇಬ್ರು ಊರಿಗೆ ಬರ್ತಾ ಇದ್ದಾರೆ. ಮಾರನೇ ದಿನ ಮನೋಹರ್ ಮತ್ತೆ ಮೋಹಿನಿ ಇಬ್ರು ಮನೆಗ್ ಬರ್ತಾರೆ. ಅವರಿಬ್ರು ನೋಡಿ ಮನೋಹರ್ ತಾಯಿ ಮತ್ತೆ ತಂಗೀರೆಲ್ಲ ಶಾಕ್ ಆಗ್ಬಿಡ್ತಾರೆ. ಅಮ್ಮ, ಇವಳು ಮೋಹಿನಿ ಅಲ್ವಾ? ಸ್ಕೂಲಲ್ಲಿ ಇದ್ದಾಗಿಂದನೂ ಇವಳು ಅಣ್ಣನಿಗೆ ಲೈನ್ ಹೊಡಿತಾ ಇದ್ಲು. ಅಣ್ಣನ ಮೇಲೆ ತುಂಬಾನೇ ಕಣ್ಣಿತ್ತು ಇವಳಿಗೆ. ನನ್ ಮಗನ ಹಿಂಬಾಲಿಸ್ಕೊಂಡೆ ನೀನು ಅವನ್ ಹಿಂದೆ ಸಿಟಿಗೆ ಹೋಗಿ ಅವನನ್ನ ಮರಳು ಮಾಡಿ ಮದ್ವೆ ಮಾಡ್ಕೊಂಡಿದ್ಯಾ? ನೀನು ನಿಮ್ ಮನೆಯವರು ಎಲ್ಲ ಸೇರಿ ಮೊದ್ಲೇ ಪ್ಲಾನ್ ಮಾಡಿ ಇದನ್ನ ಮಾಡಿದೀರಾ ತಾನೆ? ನೋಡಿ ಅತ್ತೆಮ್ಮ, ಈಗ ನೀವು ಎಷ್ಟೇ ಕಿರ್ಚಾಡಿ ಅರ್ಚಾಡಿದ್ರು ಪ್ರಯೋಜನ ಇಲ್ಲ. ಯಾಕಂದ್ರೆ ನಮ್ಮಿಬ್ರದ್ದು ಮದ್ವೆ ಆಗ್ ಹೋಗಿದೆ. ನಿಮ್ಗೆ ನಮ್ಮನ್ನ ಒಪ್ಕೊಳ್ಳೋದ್ ಬಿಟ್ಟು ಬೇರೆ ಆಪ್ಷನ್ನೇ ಇಲ್ಲ. ಹಾಗೂ ಒಪ್ಕೊಳ್ಳಿಲ್ಲ ಅಂದ್ರೆ ಪರವಾಗಿಲ್ಲ ಬಿಡಿ, ನಾವಿಬ್ರು ವಾಪಸ್ ಸಿಟಿಗೆ ಹೋಗ್ತೀವಿ. ನಮಗೇನೂ ಕಡಿಮೆ ಆಗಿಲ್ಲ ಅಲ್ಲಿ, ಇಬ್ರಿಗೂ ಒಳ್ಳೆ ಕೆಲಸ ಇದೆ, ಆರಾಮಾಗಿ ಜೀವನ ಮಾಡ್ತೀವಿ.
ನೋಡಮ್ಮ, ನನ್ನ ಮಗನಿಗೆ ಅಲ್ಲಿ ಸಿಕ್ಕೋ ಅಲ್ಪ ಸ್ವಲ್ಪ ದುಡ್ಡಿಗೋಸ್ಕರ ಯಾರ್ದೋ ಕೈ ಕೆಳಗೆ ದುಡಿಯೋ ಅವಶ್ಯಕತೆ ಇಲ್ಲ. ಅವನು ಇಲ್ಲಿಂದ ಅಲ್ಲಿಗೆ ಬರೀ ಓದೋ ಉದ್ದೇಶ ಇಟ್ಕೊಂಡು ಹೋಗಿದ್ದ. ನನಗೆ ನನ್ನ ಮಗನ ಬಗ್ಗೆ ಚೆನ್ನಾಗಿ ಗೊತ್ತು. ಅವನಾಗೆ ಮುಂದೆ ಬಂದಂತೂ ಇಂಥ ಕೆಲಸ ಮಾಡಿರಲ್ಲ. ಅಪ್ಪ, ಅಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಅದು ನಾನು
ಗಂಡು ಮಗ ಬೇಕು ಅಂತ ಅದೆಷ್ಟೋ ದೇವ್ರ ಹತ್ರ ಹರಕೆ ಹೊತ್ಕೊಂಡು ಹುಟ್ಟಿರೋ ಮಗ ನೀನು. ಎಷ್ಟು ಪ್ರೀತಿಯಿಂದ ಬೆಳೆಸ್ತೆ ನಿನ್ನನ್ನ. ಆದ್ರೆ ನೀನು ಇಂಥ ಕೆಲಸ ಮಾಡ್ಕೊಂಡು ಬಂದಿದ್ಯಾ. ಎಷ್ಟು ಒಳ್ಳೊಳ್ಳೆ ಸಂಬಂಧ ಬಂದಿತ್ತು ನಿನ್ಗೆ. ಹೋಗಿ ಹೋಗಿ ಇದು ಬೇಕಿತ್ತ ನಿನ್ಗೆ? ಏನ್ರಿ ಇಂಥ ಮಾತುಗಳನ್ನ ಕೇಳಕ್ಕ ನಾವು ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದು? ನಡೀರಿ, ವಾಪಸ್ ನಾವು ಸಿಟಿಗೆ ಹೋಗೋಣ.
ಸ್ವಾತಿ, ಅಪ್ಪ ಅಮ್ಮ ಹೇಳೋದ್ರಲ್ಲಿ ತಪ್ಪೇನಿದೆ? ನಾವು ಮಾಡಿರೋ ಕೆಲಸಕ್ಕೆ ಅವ್ರಿಗೆ ಕೋಪ ಬರೋದು ಸಹಜ. ನೀನೀಗ ಅಪ್ಪ ಅಮ್ಮನ ಮನ್ಸು ಗೆಲ್ಲೋದು ಹೇಗೆ ಅನ್ನೋದ್ರ ಕಡೆ ಗಮನ ಕೊಡಬೇಕು.
ಮೋಹಿನಿ ಮನ್ಸೊಳಗೆ ನಾನು ಇವ್ರುಗಳ ಮನ್ಸ್ ಗೆಲ್ಬೇಕಾ ಅಂತ ಹೇಳಿ ನಗಾಡ್ತಾಳೆ. ಮೋಹಿನಿ ಸೀದಾ ರೂಮಿಗೆ ಹೋಗಿ ತನ್ನ ತಾಯಿಗೆ ಫೋನ್ ಮಾಡ್ತಾಳೆ. <laughs> ಏನು, ನೀನು ಅವನ್ ಮನೆಯವ್ರ ಮನ್ಸ್ ಗೆಲ್ಬೇಕಂತ ಹಾಗೆ ಹೇಳಿದ್ನಾ?
ಅಯ್ಯೋ, ಅವ್ರ ಮನ್ಸಿಗೆಲ್ಲದೆ. ಅವ್ರಿಗೆಲ್ಲ ಹೇಳು, ಇರೋದೊಬ್ನೇ ಮಗ, ಪ್ರಾಪರ್ಟಿ ಎಲ್ಲ ಅವನಿಗೆ ಸೇರಿದ್ದು, ಹೆಚ್ಚಿಗೆ ಮಾತಾಡಿದ್ರೆ ಮನೆಯಿಂದ ಆಚೆ ಹಾಕ್ತೀನಿ ಅಂತ ಹೇಳು. ಮನ್ಸ್ ಗೆಲ್ಬೇಕಂತೆ ಮನ್ಸು. ಅಮ್ಮ, ನನ್ಗದೆಲ್ಲ ಗೊತ್ತಿಲ್ಲ, ನನಗಂತೂ ಇಲ್ಲಿ ಹಳ್ಳಿಲಿ ಇರಕ್ ಇಷ್ಟ ಇಲ್ಲ, ನಾನು ವಾಪಸ್ ಸಿಟಿಗೆ ಹೋಗ್ತೀನಪ್ಪ. ಮಗಳೇ, ನೀನೊಂದು ಕೆಲಸ ಮಾಡು, ನೀನು ನೇರ ನೇರ ನಿನ್ ಗಂಡನ ಹತ್ರ ಹೇಳು, ಅವನೇನಾದ್ರೂ ವಾಪಸ್ಸು ನಿನ್ನನ್ನು ಸಿಟಿಗೆ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಜೀನ್ಸ್ ಪ್ಯಾಂಟು ಟೀ ಶರ್ಟು ಹಾಕೊಳ್ತೀನಿ ಅಂತ ಹೇಳು. ಅವನು ಒಪ್ಕೊಳ್ಳಿಲ್ಲ ಅಂದ್ರೆ ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕೊಂಡ್ ಬಾ, ಆಮೇಲೆ ನೋಡ್ತಾ ಇರು, ನೀನೇ ಬೇಡ ಅಂದ್ರು ಅವರೇ ನಿನ್ನನ್ನು ವಾಪಸ್ ಸಿಟಿ ಕಳಿಸ್ಬಿಡ್ತಾರೆ. ಹಾಗೂ ಹೀಗೂ ಮಾಡಿ ಹಳ್ಳಿಲಿ ಒಂದು ವಾರ 10 ದಿನ ಕಳೀತಿದ್ದ ಹಾಗೆ ಮೋಹಿನಿ ಗಂಡನ ಹತ್ರ ಸಿಟಿಗೆ ವಾಪಸ್ ಹೋಗ್ಲೇಬೇಕು ಅಂತ ಹಠ ಮಾಡೋಕ್ ಶುರು ಮಾಡ್ತಾಳೆ.
ಇಲ್ಲ ಮೋಹಿನಿ, ಅಪ್ಪ ನನ್ನನ್ನು ವಾಪಸ್ ಸಿಟಿಗೆ ಹೋಗಕ್ ಬಿಡಲ್ಲ. ಅಷ್ಟಕ್ಕೂ ಇಲ್ಲಿ ನಮಗೆ ಏನು ಕೊರತೆ ಆಗಿದೆ? ಆ ಸಿಟಿ ಬ್ಯುಸಿ ಲೈಫ್ ಬೇಕಾ ನಮಗೆ? ಇಲ್ಲೇ ಊರಲ್ಲಿ ಒಳ್ಳೆ ವಾತಾವರಣ, ಒಳ್ಳೆ ಊಟ ತಿಂಡಿ, ನಮ್ಮವ್ರು ಎಲ್ಲರೂ ಇದ್ದಾರೆ. ಇಲ್ಲೇ ನಾವು ಖುಷಿ ಖುಷಿಯಾಗಿರ್ಬೋದಲ್ವಾ?
ಇಲ್ಲ, ನನ್ನಿಂದ ಇಲ್ಲಿರಕ್ ಸಾಧ್ಯ ಇಲ್ಲ, ನನ್ಗೊಂಥರ ಉಸಿರು ಕಟ್ದಾಗ ಆಗ್ತಿದೆ. ನೋಡಿ, ನಾಳೆ ಅಷ್ಟೊತ್ತಿಗೆ ನೀವು ಸಿಟಿಗೆ ಹೋಗೋದ್ರ ಬಗ್ಗೆ ನಿರ್ಧಾರ ತಗೊಳ್ಳಿಲ್ಲ ಅಂದ್ರೆ ನಾನು ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕೊಳಕ್ ಶುರು ಮಾಡ್ತೀನಿ. ಇಲ್ಲಿ ನಾನು ಆ ಥರ ಡ್ರೆಸ್ ಹಾಕೊಂಡ್ರೆ ಯಾವ ಥರ ಮಾತಾಡ್ತಾರೆ ಎಲ್ರು ಅಂತ ನಿಮ್ಗೆ ಗೊತ್ತು. ಏನ್ ಮಾಡ್ತೀರಾ ಯೋಚನೆ ಮಾಡಿ. ಮಾರನೇ ದಿನ ಮೋಹಿನಿ ಹೇಳಿದ ಹಾಗೆ ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕೊಳ್ತಾಳೆ. ಜಮೀನ್ದಾರು ಸೊಸೆ ಅವತಾರ ನೋಡೆ ಅಲ್ಲಿ. ಯಾವ ಸೀಮೆ ಸೊಸೆ ಬಿಡೆ, ನಮ್ ಜಮೀನ್ದಾರರು ಮಗನ್ನ ಇವಳು ಇವ್ರಮ್ಮ ಇಬ್ರು ಸೇರ್ಕೊಂಡು ಬುಟ್ಟಿಗೆ ಹಾಕೊಂಡಿದ್ದಾರೆ. ಈ ಹುಡುಗಿ ಯಾವ ಕಾಲದಿಂದನೂ ಆ ಹುಡುಗನ್ ಹಿಂದ್ ಬಿದ್ದಿದ್ಲು. ಯಾಕಂದ್ರೆ ಆಸ್ತಿ ಇದೆ ನೋಡು, ಜಮೀನ್ದಾರರು ಮಗ. ಇವಳಿಗೂ ಇವ್ರಮ್ಮನಿಗೂ ಇವ್ರ ಮನೆಯವ್ರು ಎಲ್ರಿಗೂ ಕೆಟ್ಟ ದುರಾಸೆ ಜನ ಇವ್ರು. ಸರಿ ಬಿಡಮ್ಮ, ನಮ್ಗೆ ಯಾಕೆ ದೊಡ್ಡವ್ರ ವಿಚಾರ, ನಡಿ ಕೆಲಸ ನೋಡೋಣ.
ನೋಡಪ್ಪ, ಊರಲ್ಲಿ ನಮಗೆ ಎಷ್ಟು ಮರ್ಯಾದೆ ಇದೆ ಅಂತ ನಿನಗೆ ಗೊತ್ತು. ಊರಲ್ಲಿ ನಾಲ್ಕು ಜನಕ್ಕೆ ಬುದ್ಧಿ ಹೇಳೋನ್ ನಾನು. ಅಂಥದ್ರಲ್ಲಿ ನನ್ನ ಸೊಸೆನೇ ಈ ಥರ ಬಟ್ಟೆ ಹಾಕೊಂಡು ಊರಲ್ಲಿ ಓಡಾಡಿದ್ರೆ ಜನ ಏನಂತಾರೆ? ನಿನ್ನ ತಂಗಿರೇನೋ ಇನ್ನೂ ಚಿಕ್ಕ ಹುಡುಗಿರು ಹಾಕೋತಾರೆ, ಅದು ನಡೆಯುತ್ತೆ. ಆದರೆ ಮನೆ ಸೊಸೆ ಆದವಳು ಈ ಥರ ಬಟ್ಟೆ ಹಾಕೊಂಡು ಓಡಾಡಿದ್ರೆ ಜನ ನೋಡೋ ರೀತಿನೇ ಬೇರೆ. ನೋಡಪ್ಪ, ನೀವು ಸುಮ್ಮನೆ ವಾಪಸ್ಸು ಸಿಟಿಗೆ ಹೋಗ್ಬಿಡಿ.
ರೀ, ಏನ್ ಮಾತಾಡ್ತಾ ಇದ್ದೀರಾ? ನನಗೆ ನನ್ನ ಮಗನ್ ಬಿಟ್ಟಿರಕ್ಕಾಗಲ್ಲ.
ನೋಡ್ಲಲ್ತಾ, ಊರ್ ಜನರ ಎದುರಿಗೆ ನನಗೆ ಈಗಾಗಲೇ ಆಗಿರೋ ಅವಮಾನನೇ ಸಾಕು. ಇನ್ನೂ ಅವಮಾನ ಅನುಭವಿಸೋಕೆ ನನ್ನಿಂದ ಸಾಧ್ಯ ಇಲ್ಲ. ಇಲ್ಲಿವರೆಗೂ ನಮ್ಮ ಮನೆತನದ ಸೊಸೆಯಂದ್ರಿಗೆ ಊರಿನ ಜನ ಎಷ್ಟು ಗೌರವ ಮರ್ಯಾದೆ ಕೊಡ್ತಾ ಇದ್ರು. ಅಂಥದ್ರಲ್ಲಿ ನಮ್ಮನೆ ಸೊಸೆಯಾದವಳು ಈ ಥರ ಬಟ್ಟೆ ಹಾಕೊಂಡು ಓಡಾಡಿದ್ರೆ ನಮಗೆ ಏನು ಮರ್ಯಾದೆ ಉಳಿತು? ಬೇಡ, ನೀವಿಬ್ರು ಇಲ್ಲಿಂದ ಹೊರಟೋಗ್ಬಿಡಿ.
ಮನೋಹರ್ ತನಗೆ ಇಷ್ಟ ಇಲ್ಲದೆ ಇದ್ರೂ ಮೋಹಿನಿ ಜೊತೆ ಹಳ್ಳಿಯಿಂದ ಸಿಟಿಗೆ ಬರ್ತಾನೆ. ಸಿಟಿಗೆ ಬಂದ್ಮೇಲೆ ಇಬ್ರು ಕೆಲಸದಲ್ಲಿ ಬ್ಯುಸಿ ಆಗ್ತಾರೆ. ಆದ್ರೆ ಮನೋಹರ್ ತಲೆಯಲ್ಲಿ ಮಾತ್ರ ಯಾವಾಗ್ಲೂ ತನ್ನ ಊರು ತನ್ನ ಮನೆನೇ ನೆನಪಾಗ್ತಾ ಇರತ್ತೆ. ಏನಾಗಿದೆ ಮನು, ಮೊದ್ಲೆಲ್ಲ ಎಷ್ಟು ಖುಷಿ ಖುಷಿಯಾಗಿರ್ತಾ ಇದ್ರಿ, ಈಗ ನೋಡಿದ್ರೆ ಯಾವಾಗ್ಲೂ ಒಂಥರ ಡಲ್ ಆಗಿರ್ತೀರಲ್ಲ.
ಇಲ್ಲ ಇಲ್ಲ, ಅಂಥದ್ದೆಲ್ಲ ಏನೂ ಇಲ್ಲ ಬಿಡು.
ಅಷ್ಟೊತ್ತಿಗೆ ಮೋಹಿನಿಗೆ ಅವಳ ತಾಯಿ ಕಾಲ್ ಬರುತ್ತೆ. ಮೋಹಿನಿ, ಎಲ್ಲಿ ಹೋಗಿದ್ದೆಮ್ಮ? ಅವಾಗಿಂದ ಫೋನ್ ಮಾಡ್ತಾ ಇದ್ದೀನಿ, ಫೋನೇ ರಿಸೀವ್ ಮಾಡಲಿಲ್ಲ. ಅಮ್ಮ, ನಾನು ಇವ್ರ ಹತ್ರ ಮಾತಾಡ್ತಾ ಇದ್ದೆ. ಹೌದಾ, ಮತ್ತೆ ಊಟ ಆಯ್ತಾ? ಇನ್ನೂ ಇಲ್ಲಮ್ಮ, ಯಾಕೋ ಏನೂ ಮಾಡ್ಕೊಳಕ್ ಮನ್ಸಾಗಿಲ್ಲ, ಹೊರಗಡೆಯಿಂದ ಏನಾದರೂ ತರ್ಸೋಣ ಅಂತ ಇದ್ದೀನಿ. ನಿನಗೇನು ಬಿಡಮ್ಮ, ಜಮೀನ್ದಾರರು ಸೊಸೆ, ನೀನೇ ಅಡುಗೆ ಮಾಡ್ಕೊಂಡು ತಿನ್ಬೇಕು ಅನ್ನೋಂಥದ್ದು ಏನಿದೆ? ಏನ್ ಜಮೀನ್ದಾರರು ಸೊಸೆ, ಸುಮ್ಮನಿರಮ್ಮ. ತಿಂಗಳಿಡೀ ಕಷ್ಟಪಟ್ಟು ದುಡ್ದು ಬರೋ ಒಂದ್ ಸ್ವಲ್ಪ ಸಂಬಳ ಬರೀ ಮನೆ ಬಾಡಿಗೆ, ಕಾರ್ EMI ಇದ್ರಲ್ಲೇ ಆಗೋಗ್ಬಿಡತ್ತೆ. ಅದಕ್ಕೆ ಯಾಕಷ್ಟು ಯೋಚನೆ ಮಾಡ್ತೀಯಾ? ನಿಮ್ಮ ಮಾವನ ಹತ್ರ 1-1.5 ಕೋಟಿ ಇಸ್ಕೊಳ್ರಿ, ಸ್ವಂತ ಮನೆ ತಗೊಳ್ಳಿ. ಏನ್ ಮಾತಾಡ್ತೀಯಮ್ಮ, ಈಗಿರೋ ಪರಿಸ್ಥಿತಿಲಿ ಅಷ್ಟೊಂದು ದುಡ್ಡು ಹೇಗೆ ಕೇಳಕ್ಕಾಗುತ್ತೆ? ಯಾಕೆ ಕೇಳಕ್ಕಾಗಲ್ಲ? ಆ ಸಿಟಿಲಿ ಏನ್ 15-20 ಲಕ್ಷಕ್ಕ ಮನೆ ಸಿಗುತ್ತೆ? ಕೋಟಿಗಟ್ಟಲೆ ಬೇಕೇ ಬೇಕು ತಾನೆ, ಕೇಳಿ ಇಸ್ಕೊಳ್ಳಿ, ಅದ್ರಲ್ಲೇನು? ಕೋಟಿಗಟ್ಟಲೆ ಎಲ್ಲ ಏನ್ ಬೇಡಮ್ಮ, ಹೇಗಾದ್ರೂ ಒಂದು 20-25 ಲಕ್ಷ ಅರೇಂಜ್ ಆದ್ರೂ ಅದನ್ನೇ ಡೌನ್ ಪೇಮೆಂಟ್ ತರ ಮಾಡ್ಕೊಂಡು ಮಿಕ್ಕಿದ್ದನ್ನ EMI ಮಾಡಿ ಮನೆ ತಗೋಬಹುದು. ಆ 20-25 ಲಕ್ಷನೇ ಹೇಗೆ ಹೊಂದ್ಸೋದು ಹೇಳು, ಯಾರು ಕೊಡ್ತಾರೆ? ತಿಂಗಳ ಸಂಬಳದಲ್ಲಿ ಅರ್ಧಕ್ಕರ್ಧ ಬಾಡಿಗೆಗೆ ಹೊರಟೋಗುತ್ತಮ್ಮ, ಬಾಡಿಗೆ ಕಟ್ಕಟ್ಟಿನೇ ಸಾಕಾಗಿ ಹೋಗುತ್ತೆ. ಅಷ್ಟು ದೊಡ್ಡ ಜಮೀನ್ದಾರರ ಮಗ ಬಾಡಿಗೆಗಿರತ್ತಂದ್ರೆ ಏನರ್ಥ? ನಿನ್ ಗಂಡಂಗ್ ಹೇಳಿ ಅವ್ರ ಅಪ್ಪನ ಹತ್ರ ಮಾತಾಡಕ್ ಹೇಳು, ಮಾತಾಡಿ ಹಣ ಇಸ್ಕೊಳಕ್ ಹೇಳು. ಅವ್ರೇನ್ ಬೇರೆಯವ್ರಿಗ ಕೊಡ್ತಾರೆ? ಮಗನ್ಗೆ ತಾನೆ. ಅವ್ರ ಹಣ ಆಸ್ತಿ ಎಲ್ಲ ನಿನ್ ಗಂಡಂಗೆ ಸೇರ್ಬೇಕಲ್ವಾ? ನೋಡು, ಇನ್ನೊಂದ್ ವಿಷಯ, ಯಾವತ್ತೇ ಆದ್ರೂ ನಿನ್ ಗಂಡನ್ ಮನೆಯವರು ನೀವಿರಲ್ಲಿಗೆ ಏನಾದ್ರೂ ಬರ್ತೀವಿ ಅಂದ್ರೆ, ಅಯ್ಯೋ ನೀವಿಲ್ಲಿ ಬಂದು ಏನ್ ಮಾಡ್ತೀರಾ, ಇರೋದೇ ಈ ಚಿಕ್ಕ ಮನೆ, ಇಲ್ಲಿ ನಿಮಗಿರಕ್ಕೆ ಕಷ್ಟ ಆಗತ್ತೆ ಅಂತ ಹೇಳಿ ನೈಸಾಗಿ ಜಾರ್ಕೊಂಡ್ಬಿಡು. ಹಾಗೆ ಮಾಡ್ತೀನಮ್ಮ. ಮೋಹಿನಿ ತನ್ನ ತಾಯಿ ಹೇಗ್ ಹೇಳ್ತಾಳೋ ಹಾಗೇ ಮಾಡ್ತಿರ್ತಾಳೆ.
ಮೋಹಿನಿ, ನಿಮ್ಮಮ್ಮ ಫೋನ್ ಮಾಡ್ತಾ ಇದ್ದಾರೆ, ತಗೋ.
ನಿಮ್ಮಮ್ಮ ಅಂದ್ರೆ ಏನರ್ಥ? ನಮ್ಮಮ್ಮ ನಿಮಗೇನು ಸಂಬಂಧನೇ ಇಲ್ವಾ? ನೀವೇ ರಿಸೀವ್ ಮಾಡಿ ಮಾತಾಡಿ ನೋಡೋಣ, ಏನೂ ಆಗಲ್ಲ. ಮನೋಹರ್ ಅತ್ತೆ ಕಾಲ್ ರಿಸೀವ್ ಮಾಡ್ತಾನೆ. ಹಲೋ ಅಳಿಯಂದ್ರೆ, ಹಾಗಲ್ಕಾಯಿ ಪಲ್ಯ ಹೇಗಿತ್ತು? ಅದು ನನ್ನ ಮಗಳು ಹಾಗಲ್ಕಾಯಿ ಪಲ್ಯನ ಮೊದಲನೇ ಸಲ ಮಾಡಿರೋದು.
ಹಾಂ, ಇವತ್ತು ನಾನು ಹಾಗಲಕಾಯಿ ಪಲ್ಯ ತಿಂದಿರೋದು ಇವ್ರಿಗೆ ಗೊತ್ತಾ?
ಅಳಿಯಂದ್ರೆ, ಅದ್ಯಾವುದೋ ಹರಿದು ಹೋಗ್ತಾ ಇರೋ ಬನಿಯನ್ ಹಾಕೊಳ್ತೀರಂತೆ, ಹೊಸದೊಂದೆರಡು ಬನಿಯನ್ ತಗೊಂಡು ಹಾಕೊಳ್ಳಿ, ಅದೇನ್ ಹರಿದು ಹೋಗಿರೋದು ಹಾಕೊಳ್ತೀರಾ? ಅದ್ ಸರಿ, ನಿಮ್ದೀಗ ಸಂಬಳ ಹೆಚ್ಚಾಗೋ ಸಮಯ ಅಲ್ವಾ? ಆಯ್ತು ಅಂದ್ರೆ ಇನ್ಮೇಲೆ ನಿಮಗೆ ಎಷ್ಟು ಸಂಬಳ ಸಿಗುತ್ತೆ?
ಅತ್ತೆ, ನನಗೊಂದು ಸ್ವಲ್ಪ ಬೇರೆ ಕೆಲಸ ಇದೆ, ನಾನೀಗ ಫೋನ್ ಇಡ್ತೀನಿ. ಏನಿದು ಮೋಹಿನಿ, ಏನಿದು ನೀನು ಮಾಡ್ತಾ ಇರೋದು? ನಮ್ಮ ಮನೆ ಪ್ರತಿಯೊಂದು ವಿಷಯನೂ ಯಾಕೆ ನೀನು ನಿಮ್ಮ ಅಮ್ಮನಿಗೆ ಹೇಳ್ತೀಯಾ? ನನಗಿದು ಯಾಕೋ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ. ನಾನಿವತ್ತು ಏನು ತಿಂದೆ ಅನ್ನೋದ್ರಿಂದ ಹಿಡಿದು ನಾನು ಯಾವ ಥರ ಬನಿಯನ್ ಹಾಕೊಳ್ತೀನಿ ಅನ್ನೋದ್ರವರೆಗೂ ಅವ್ರಿಗೆ ಗೊತ್ತಿದೆ. ಮೋಹಿನಿ, ನಾನು ನಿನ್ನನ್ನೇ ಕೇಳ್ತಾ ಇರೋದು, ಉತ್ತರ ಕೊಡು.
ಇದೊಳ್ಳೆ ಕತೆ ಆಯ್ತಲ್ಲ. ಅಮ್ಮನಿಗೆ ಯಾಕೆ ಹೇಳ್ತೀಯ ಅಂದ್ರೆ, ಅಮ್ಮ ನಾನು ದಿನ ಫೋನಲ್ಲಿ ಮಾತಾಡ್ತೀವಿ, ಮಾತಾಡ್ತಾ ಮಾತಾಡ್ತಾ ಮನೆ ಎಲ್ಲ ವಿಷಯಗಳು ಬರುತ್ತೆ, ಅದ್ರಲ್ಲೇನಿದೆ?
ಪ್ಲೀಸ್ ಮೋಹಿನಿ, ನೀನು ಬೇರೆ ಏನಾದರೂ ಮಾತಾಡ್ಕೊ, ಆದರೆ ನನ್ನ ವಿಷಯದ ಬಗ್ಗೆ ಮಾತ್ರ ಏನು ಹೇಳಕ್ ಹೋಗ್ಬೇಡ.
ಸರಿ ಸರಿ, ನನಗೂ ಈಗ ನಿಮ್ಮ ಹತ್ರ ಜಗಳ ಮಾಡೋ ಮೂಡಿಲ್ಲ. ನೋಡಿ, ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು. ನಾವು ಈಗಿದ್ದೀವಲ್ಲ, ಇದೇ ಅಪಾರ್ಟ್ಮೆಂಟಲ್ಲಿ ಒಂದು ಫ್ಲ್ಯಾಟ್ ಮಾರೋದಕ್ಕಿದೆ. ಅದಕ್ಕೆ ಒಂದು 20-25 ಲಕ್ಷ ಡೌನ್ ಪೇಮೆಂಟ್ ಜೋಡಿಸ್ಬೇಕಾಗುತ್ತೆ. ಮಿಕ್ಕಿದ್ದನ್ನ ನಾವು EMI ಮಾಡ್ಕೋಬಹುದು. ಆ ಡೌನ್ ಪೇಮೆಂಟಿಗೆ ಬೇಕಾಗಿರೋ 25 ಲಕ್ಷ ಹಣನ ನೀವು ನಿಮ್ಮ ತಂದೆ ಹತ್ರ ಇಸ್ಕೊಳ್ಳಿ.
ಏನು, ನಾನು ಅಪ್ಪನ ಹತ್ರ ಹಣ ಕೇಳಬೇಕಾ? ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ. ನನಗೆ ಅಪ್ಪನ ಹತ್ರ ಹಣ ಕೇಳಕ್ಕೆ ಮುಜುಗರ ಆಗುತ್ತೆ.
ಈ ಕಥೆ ಮುಂದೆ ಏನಾಗುತ್ತೆ ನೋಡೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.